ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಇಂದಿನ ಹೀಗೂ ಇರಬಹುದೇ ಮಾಲಿಕೆಯಲ್ಲಿ ಹೀಗೇ ಇರಬೇಕು ಎನ್ನುವುದು ತುಂಬ ಮುಖ್ಯ. ಯಾವ ವಿಷಯಕ್ಕೆ? ದೇವರ ಮನೆ, ದೇವರ ಫೋಟೋಗಳು, ದೇವರ ಚಿತ್ರಗಳು, ಮೂರ್ತಿಗಳು ಇದೆಲ್ಲದೂ ಇದೇ ರೀತಿಯಲ್ಲಿ ಇರಬೇಕು ಎನ್ನುವುದು ತುಂಬ ಮುಖ್ಯವಾದಂತಹ ವಿಷಯ. ನಾನು ನೋಡಿದಂಥ ಸಾಕಷ್ಟು ಮನೆಗಳಲ್ಲಿ ಪೂರ್ವಕ್ಕೆ ದೇವರನ್ನು ಇಟ್ಟು ಪಶ್ಚಿಮಕ್ಕೆ ಮುಖ ಮಾಡಿ ದೇವರ ಮನೆಯನ್ನು ಮಾಡಿಕೊಂಡಿರುತ್ತಾರೆ. ಇದು ಖಂಡಿತವಾಗಲೂ ತಪ್ಪು. ಒಂದು ನಾವು ಚಿಂತಿಸಬೇಕಾದಂತಹ ವಿಷಯ ಏನೆಂದರೆ, ನಮ್ಮ ರಾಜ್ಯದಲ್ಲಿರುವ ಅಥವಾ ದೇಶದಲ್ಲಿರುವ 90%ಕ್ಕಿಂತಲೂ ಹೆಚ್ಚು ದೇವಸ್ಥಾನಗಳು ಪೂರ್ವಕ್ಕೆ ಮುಖ ಮಾಡಿ ಇವೆ. ಆ ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡಲು ಮಧ್ಯ ಎರಡು ಕಂಬಿಗಳನ್ನು ಹಾಕಿರ್ತಾರೆ. ಆ ಕಡೆ ಈ ಕಡೆಗೆ ಜನ ನಿಂತುಕೊಂಡು ನಮಸ್ಕಾರ ಮಾಡಬೇಕು ಅನ್ನುವ ರೀತಿಯಲ್ಲಿ ವ್ಯವಸ್ಥೆ ಮಾಡಿರ್ತಾರೆ. ಇದರ ಉದ್ದೇಶ ದೇವರ ಎದುರುಗಡೆಯೇ ನಿಂತು ನಮಸ್ಕಾರ ಮಾಡಬಾರದು. ದೇವರ ದೃಷ್ಟಿ ತುಂಬ ತೀಕ್ಷ್ಣವಾಗಿರುವುದರಿಂದ ಅದನ್ನು ತಡೆದುಕೊಳ್ಳುವಂತಹ ತಾಕತ್ತು ಮಾನವನಲ್ಲಿ ಇರುವುದಿಲ್ಲ. ಆ ಕಾರಣಕ್ಕಾಗಿ ದೇವಸ್ಥಾನದಲ್ಲಿ ದೇವರ ಎದುರುಗಡೆ ನಿಂತು ನಮಸ್ಕಾರ ಮಾಡಬಾರದು ಎನ್ನುವ ಕಾರಣಕ್ಕೆ ಎರಡು ಕಂಬಿಗಳನ್ನು ಹಾಕಿ ಎರಡೂ ಬದಿಯಲ್ಲಿ ಜನ ನಿಲ್ಲುವಂತೆ ವ್ಯವಸ್ಥೆ ಮಾಡಿರುತ್ತಾರೆ. ಆ ಮಧ್ಯಭಾಗದ ಶಕ್ತಿ ತುಂಬ ಜಾಸ್ತಿ ಇರುವುದರಿಂದ ಆ ದೇವಸ್ಥಾನದ ಮುಖ್ಯ ದ್ವಾರದ ಎದುರುಗಡೆಗೆ ಗರುಡಗಂಬವನ್ನು ನಿಲ್ಲಿಸುತ್ತಾರೆ. ಆ ತೀಕ್ಷ್ಣ ದೃಷ್ಟಿ ತಪ್ಪಲಿ ಅನ್ನುವ ಕಾರಣಕ್ಕೆ ಈ ರೀತಿ ಮಾಡಿರುತ್ತಾರೆ. ಹಾಗೆಯೇ ಪ್ರತಿಯೊಂದು ಕಾನೂನುಗಳು ಅನ್ನುವುದಾದರೆ ಅದು ಎಲ್ಲರಿಗೂ ಒಂದೇ. ದೇವಸ್ಥಾನಕ್ಕೆ ಒಂದು ಕಾನೂನು, ಮನೆಯಲ್ಲಿರುವಂಥ ಪೂಜಾಗೃಹಗಳಿಗೆ ಒಂದು ಕಾನೂನು, ಆ ರೀತಿ ಇಲ್ಲ. ಎಲ್ಲದಕ್ಕೂ ಒಂದೇ ಕಾನೂನು. ಈ ಭೂಮಿಯ ಮೇಲೆ ಒಂದು ಹುಲ್ಲುಗರಿಕೆ ಬೆಳೆಯಲೂ ಸಹ ಸೂರ್ಯನ ಕಿರಣ ತುಂಬ ಮುಖ್ಯವಾಗಿರುತ್ತದೆ.
ಇದು ಹುಲ್ಲುಗಾರಿಕೆ ಅನ್ನುವುದೊಂದನ್ನೇ ಚಿಂತಿಸುವುದರೊಳಗೆ ಅರ್ಥವಿಲ್ಲದ ವಿಷಯ. ಯಾವ ದೇವರ ಚಿತ್ರದ ಮೇಲೆ, ಯಾವ ದೇವರ ಮೂರ್ತಿಯ ಮೇಲೆ ಬೆಳಗಿನ ಸೂರ್ಯಕಿರಣಗಳು ಬೀಳುತ್ತದೋ ಅಂಥ ದೇವರಿಗೆ ಶಕ್ತಿ ಬರುತ್ತದೆ. ಆಶೀರ್ವಾದ ಮಾಡುವಂತಹ ತಾಕತ್ತನ್ನು ಸಹ ಅದು ಸೃಷ್ಟಿ ಮಾಡುವಷ್ಟು ಸೂರ್ಯನ ಕಿರಣಕ್ಕೆ ಪ್ರಾಬಲ್ಯ ಇದೆ. ನೀವು ಪಶ್ಚಿಮಕ್ಕೆ ಮುಖ ಮಾಡಿ ದೇವರ ಫೋಟೋವನ್ನು ಮಾಡೋದಾಗಲಿ, ದೇವರ ಮನೆ ಇಟ್ಟುಕೊಳ್ಳುವುದಾಗಲಿ ಮಾಡಿದರೆ ಅದು ಯಾವ ಕಾರಣಕ್ಕೆ ಯಾವ ರೀತಿಯಾಗಿ ಅನುಕೂಲ ಮಾಡಿಕೊಡುತ್ತದೆ? ಅದು ತಪ್ಪು. ಹಾಗಾಗಿ ಮನೆಯಲ್ಲಿ ದೇವರ ಮನೆಯನ್ನು ಮಾಡುವಾಗ ಪೂರ್ವಕ್ಕೆ ಮುಖವಾಗಿ ದೇವರು ಕುಳಿತುಕೊಳ್ಳಬೇಕು. ಅಂದರೆ ಆಯಾ ಸ್ಥಳದ ಪಶ್ಚಿಮದ ಗೋಡೆಗೆ ತಾಗಿ ಪೂರ್ವಕ್ಕೆ ಮುಖ ಮಾಡಿ ದೇವರನ್ನು ಇಟ್ಟುಕೊಳ್ಳಬೇಕು. ಅಲ್ಲಿ ಬಾಗಿಲನ್ನು ಸಹಿತ ಇಟ್ಟುಕೊಳ್ಳಬೇಕು. ಈ ರೀತಿ ಮಾಡಿಕೊಳ್ಳುವುದರಿಂದ ಎಲ್ಲ ರೀತಿಯ ಅನುಕೂಲತೆಗಳು ತಮಗೆ ಆಗುತ್ತದೆ. ನಾನು ಸಾಕಷ್ಟು ಮನೆಗಳನ್ನು ನೋಡಿದವಾಗ ಪೂರ್ವಕ್ಕೆ ದೇವರು ಇರಬೇಕು ಎಂದ ಮಾತ್ರಕ್ಕೆ ಪೂರ್ವದ ಗೋಡೆಗೆ ದೇವರ ಮನೆಯನ್ನು ತಾಗಿಸಿ ಮಾಡಿಕೊಂಡಿರುತ್ತಾರೆ, ಕಷ್ಟಗಳನ್ನು ಎದುರಿಸುತ್ತಾ ಇರುತ್ತಾರೆ. ಆ ರೀತಿ ಮಾಡುವುದು ತಪ್ಪು. ಇನ್ನು ದೇವರ ಮನೆಯ ಅಳತೆ, ಉತ್ತರ ದಕ್ಷಿಣ ದೇವರ ಮನೆ ಉದ್ದವಿದ್ದಾವಾಗ ಅಂತಹ ಮನೆಗಳಲ್ಲಿ ಗಂಡು ಮಕ್ಕಳಿಗೆ ಅಂದರೆ ಗಂಡಸರಿಗೆ ಅನುಕೂಲತೆಯಾಗುತ್ತದೆ, ದೇವರ ಅನುಗ್ರಹ ಇರುತ್ತದೆ. ಪೂರ್ವ ಪಶ್ಚಿಮ ಉದ್ದ ಇದ್ದಾವಾಗ ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗುತ್ತದೆ, ಅವರಿಗೆ ದೇವರ ಅನುಗ್ರಹ ಇರುತ್ತದೆ. ಹಾಗಾದರೆ ಒಂದು ಮನೆಯಲ್ಲಿ ಬರೀ ಗಂಡು ಮಕ್ಕಳೇ ಇರುವುದಕ್ಕೆ ಸಾಧ್ಯತೆಗಳಿದೆಯೇ? ಬರೀ ಹೆಣ್ಣು ಮಕ್ಕಳು ಮಾತ್ರ ಇರುವುದಕ್ಕೆ ಸಾಧ್ಯತೆಗಳಿದೆಯೇ? ಇಲ್ಲ. ಪ್ರತಿ ಮನೆಯಲ್ಲೂ ಸಹಿತ ಗಂಡು ಮತ್ತು ಹೆಣ್ಣು ಇಬ್ಬರೂ ಇರುವುದರಿಂದ ನಿಮ್ಮ ಮನೆಯ ದೇವರ ಮನೆಯ ಅಳತೆ ಸರಿ ಸಂಖ್ಯೆಯಲ್ಲಿರಲಿ. ಅಂದರೆ 3 by 3, 4 by 4, 5 by 5, 6 by 6, 3.5 by 3.5, 4.5 by 4.5. ಉದ್ದ ಎಷ್ಟಿಟ್ಟಿರ್ತೀರೋ ಅಗಲವನ್ನು ಸಹಿತ ಅಷ್ಟೇ ಇಟ್ಟುಕೊಂಡಾವಾಗ ಅಲ್ಲಿ ಇಬ್ಬರಿಗೂ ಸಹಿತ ಅನುಕೂಲವಾಗುತ್ತದೆ. ಆ ಕಾರಣಕ್ಕಾಗಿ ದೇವರ ಮನೆಯನ್ನು ಇಡುವಾಗ, ದೇವರ ಮನೆಯನ್ನು ನಿರ್ಮಿಸುವಾಗ ಪೂರ್ವಕ್ಕೆ ಮುಖ ಬರುವಂತೆ ದೇವರ ಮೂರ್ತಿಯಾಗಲಿ ಭಾವಚಿತ್ರಗಳಾಗಲಿ ಅದೆಲ್ಲವೂ ಸಹಿತ ಇರಬೇಕು. ನಮಸ್ಕರಿಸುವಾಗ ನೀವು ಉತ್ತರಕ್ಕೆ ಮುಖ ಮಾಡಿ ನಿಂತುಕೊಂಡು ನಮಸ್ಕರಿಸಬೇಕು. ದೇವರ ಎದುರುಗಡೆ ನಿಂತುಕೊಂಡು ನಮಸ್ಕಾರ ಮಾಡುವುದು ತಪ್ಪು. ಹಾಗೆ ದೇವರ ಮನೆಯ ಅಳತೆ ಸರಿ ಸಂಖ್ಯೆಯಲ್ಲಿರಲಿ.
ಸರಿ ಆಯದಲ್ಲಿರಲಿ. ಅಂದರೆ 3 ಬೈ 3, 4 ಬೈ 4 ಈ ರೀತಿಯಾಗಿ ಹಿಂದೆ ಹೇಳಿದಿನಲ್ಲ, ಆ ರೀತಿ ತಾವು ಅದನ್ನು ಅನುಸರಿಸುವುದರಿಂದ ಹೆಚ್ಚಿನ ಬದಲಾವಣೆಯನ್ನು ಜೀವನದಲ್ಲಿ ಕಾಣುತ್ತೀರಿ. ಒಳ್ಳೆಯದಾಗಲಿ.